Kushtagi ತಾಲೂಕಿನ ಟೆಂಗುಂಟಿ ಗ್ರಾಮದ ಉನ್ನತೀಕರಿಸಿದ ಸರಕಾರಿ ಮಾದರಿಯ ಪ್ರಾಥಮಿಕ ಶಾಲೆಗೆ ಸೋಮವಾರ ನೂತನ SDMC ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಶ್ರೀಮತಿ ಶಂಕರಮ್ಮ ಭಾಗಪ್ಪ ತಳವಾರ್ ಅಧ್ಯಕ್ಷರಾಗಿ ಹಾಗೂ ಹುಸೇನ್ ಸಾಬ್ ಖಾದರ್ ಸಾಬ್ ನದಾಫ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಉಳಿದಂತೆ SDMC ಸದಸ್ಯರಾಗಿ ಯಮನೂರಪ್ಪ ಮಾದರ್, ಸುಜಾತಾ ಮಾದರ್, ದೀಪಾ ಭೀಮಪ್ಪ ಭೋವಿ, ಸಂಗಪ್ಪ ಕಂಬಳಿ, ಹುಲಿಗೆಮ್ಮ ದೊಡ್ಡಬಸಪ್ಪ ಮೇಟಿ, ಮರಿಯಮ್ಮ ಜ್ಞಾನಪ್ಪ ಕ್ಯಾದ್ಗುಂಪಿ, ಬಸಮ್ಮ ಹನುಮಂತಪ್ಪ ಜೈನರ್, ಬಸವರಾಜ್ ಗುದ್ಲಿ, ಬಾಲಪ್ಪ ಆಡಿನ್, ಲಚ್ಚಪ್ಪ ಹಡ್ಪದ್, ಅಡಿವೆಪ್ಪ ಮಡಿವಾಳರ್, ಶಂಕರಮ್ಮ ದೊಡ್ಡಪ್ಪ ಹೂಗಾರ್, ಕುಮಾರಪ್ಪ ಹೊಸೂರು, ನಾಗಪ್ಪ ಕೌದಿ, ಬಸಮ್ಮ ನಿಂಗಪ್ಪ ಮಾಸಗಟ್ಟಿ, ರಾಜೇಶ್ವರಿ ಸಂಗಪ್ಪ ಅಂಗಡಿ ಇವರುಗಳನ್ನು ನೇಮಕ ಮಾಡಲಾಯಿತು ಎಂದು ಮುಖ್ಯ ಶಿಕ್ಷಕರಾದ ಮಂಜುನಾಥ್ ಲಕ್ಷ್ಮೇಶ್ವರ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು ಮತ್ತು ಮುಖಂಡರು ಹಾಗೂ ಶಿಕ್ಷಕ ಶಿಕ್ಷಕಿಯರು ಇದ್ದರು. ನಿಖರ, ನಿಷ್ಠುರ, ಕಟುಸತ್ಯದ ಸುದ್ದಿಗಳನ್ನು ನಮ್ಮ the real news Kushtagi ಚಾನೆಲ್ದಲ್ಲಿ ವೀಕ್ಷಿಸಿರಿ.